ಎಲ್ರಿಗೂ ನಮಸ್ಕಾರ. ಶಾಂತವೀರ್ DYSP Jamkhandi. ಸರ್ವರಿಗೂ ರಾಷ್ಟ್ರೀಯ ಯುವ ದಿನದ ಶುಭಾಶಯಗಳು. ಆತ್ಮೀಯ ಬಂಧುಗಳೇ, ನಮ್ಮ ಭಾರತದ ಯುವ ಜನತೆ ನಮ್ಮ ರಾಷ್ಟ್ರದ ಶಕ್ತಿ, ನಮ್ಮ ರಾಷ್ಟ್ರದ ಆಸ್ತಿ. ಆದರೆ ಇವತ್ತು ಯುವ ಜನತೆ ಅನೇಕ ದುಶ್ಚಟಗಳಿಗೆ ಬಲಿಯಾಗಿ ತಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅದಲ್ಲದೆ ವಿಶೇಷವಾಗಿ ಮಾದಕ ವಸ್ತುಗಳ ಸೇವನೆ ಮಾಡೋದ್ರ ಮುಖಾಂತರ ತಮ್ಮ ಜೀವ ಮತ್ತು ಜೀವನ ಎರಡನ್ನೂ ಸಹ ಹಾಳು ಮಾಡ್ಕೊಳ್ತಕ್ಕಂಥದ್ದು ತುಂಬಾ ದುರ್ದೈವ ಸಂಗತಿ ಅಂದ್ರೆ ತಪ್ಪಾಗಲಾರದು. ಈ ಮಾದಕ ವಸ್ತುಗಳಾಗಿರ್ತಕ್ಕಂಥ ಗಾಂಜಾ, ಚರಸು, ಅಫೀಮು, ಕೊಕೇನು ಈ ಥರ ಅನೇಕ ವಸ್ತುಗಳನ್ನು ಬೆಳೆಯೋದು, ಸಂಗ್ರಹ ಮಾಡೋದು, ಮಾರಾಟ ಮಾಡೋದಲ್ಲದೆ ಸೇವನೆ ಮಾಡೋದು ಸಹ ಅಪರಾಧ ಆಗುತ್ತೆ. ಸೇವನೆ ಮಾಡಿದರೆ ನಮ್ಮಲ್ಲಿ ಎನ್ ಡಿ ಪಿ ಎಸ್ ಆಕ್ಟಲ್ಲಿ ಟ್ವೆಂಟಿ ಸೆವೆನ್ ಬಿ ಕಲಮಲ್ಲಿ ಕೇಸು ರಿಜಿಸ್ಟರ್ ಆಗುತ್ತೆ. ಸೇವನೆ ಮಾಡಿದ್ದನ್ನ ಪತ್ತೆ ಹಚ್ಚೋದಕ್ಕೆ ಇವತ್ತು ಮಾರ್ಕೆಟಲ್ಲಿ ಅನೇಕ ಕಿಟ್ಗಳು ಬಂದಿದ್ದಾವೆ. ಇದೊಂದು ಕಿಟ್ ಇದೆ. ಈ ಕಿಟ್ ಮುಖಾಂತರ ನಿಮ್ಮ ಯೂರಿನ್ ಟೆಸ್ಟ್ ಮಾಡಿದ್ರೆ, ಯಾರು ಸೇವನೆ ಮಾಡಿರ್ತಾರೆ ಅವ್ರ ಟೆಸ್ಟನ್ನು ಮಾಡಿದ್ರೆ, ನೀವು ಸೇವನೆ ಮಾಡಿ ಸುಮಾರು ಒಂದು ವಾರ, ಎರಡು ವಾರ ಆಗಿದ್ರು ಸಹ ಇದರಲ್ಲಿ ಪಾಸಿಟಿವ್ ತೋರಿಸುತ್ತೆ. ಆ ಒಂದು ರಿಪೋರ್ಟ್ ಇಟ್ಕೊಂಡು ನಾವೇನು ಮಾಡ್ತೀವಿ, ಎನ್ ಡಿ ಪಿ ಎಸ್ ಆಕ್ಟಲ್ಲಿ ಕೇಸನ್ನು ರಿಜಿಸ್ಟರ್ ಮಾಡಿ ಅವ್ರ ಮೇಲೆ ನಾವು ಸೂಕ್ತ ಕಾನೂನು ಕ್ರಮಗಳನ್ನು ಕೈಗೊಳ್ತೀವಿ. ಇದೆಲ್ಲದರ ಜೊತೆಗೆ ಯಾಕೆ ನಾವು ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಾದಕ ವಸ್ತುಗಳನ್ನ ಸೇವನೆ ಮಾಡಿದ್ರೆ ನಮ್ಮಲ್ಲಿ ದೈಹಿಕವಾಗಿ, ಮಾನಸಿಕವಾಗಿ ಸಾಕಷ್ಟು ನಾವು ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ. ದೈಹಿಕವಾಗಿ ನಾವು ಮೆದುಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಆಮೇಲೆ ಆ, ಒಂದಿಷ್ಟು ಪ್ಯಾರಲೈಸಿಸ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆ, ಜೊತೆಗೆ ನೆನಪಿನ ಶಕ್ತಿನ ನಾವು ಕಳ್ಕೋಬೇಕಾಗುತ್ತೆ. ಇದು ಇದಕ್ಕಿಂತ ವಿಶೇಷವಾಗಿ ಈ ಮಾನಸಿಕ ಖಿನ್ನತೆಗೆ ಒಳಗಾಗ್ ಒಳಗಾಗ್ತಕ್ಕಂಥದ್ದು ದೊಡ್ಡ ಪರಿಣಾಮ ಆಗುತ್ತೆ. ಯಾರು ಇದಕ್ಕೆ ಅಡಿಕ್ಟ್ ಆಗಿರ್ತಾರೋ ಅಂಥವ್ರು ತಮ್ಮದೇ ಆಗಿರ್ತಕ್ಕಂಥ ಪ್ರಪಂಚದಲ್ಲಿ ತೇಲಾಡ್ತಾ ಇರ್ತಾರೆ. ಅವ್ರಿಗೆ ತಾವು ಮಾಡ್ತಕ್ಕಂಥ ಕೆಲಸದ ಬಗ್ಗೆ ಆಗಲಿ, ಅಪರಾಧದ ಬಗ್ಗೆ ಆಗಲಿ ಅವ್ರಿಗೆ ಗಮನ ಇಲ್ಲದಷ್ಟು ಅವರು ಮಾರ್ಪಾಡಾಗ್ತದೆ. ಹಾಗಾಗಿನೇ ದಯವಿಟ್ಟು ಯುವ ಜನತೆ ಈ ಮಾದಕ ವಸ್ತುಗಳಿಂದ ದೂರ ಇರಿ, ಸೇವನೆ ಮಾಡಬೇಡಿ, ಆರೋಗ್ಯವನ್ನು ಚೆನ್ನಾಗಿ ಉಳಿಸ್ಕೊಡ್ರಿ ಅಂತೇಳಿ ನಾನು ವಿನಂತಿಸ್ಕೊಳ್ತೇನೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. Thank you.
Mudhol ನಗರದಲ್ಲಿ ಹೊಸ ವಿನ್ಯಾಸಗಳ ಹಾಗೂ ಬ್ರ್ಯಾಂಡ್ ಬಟ್ಟೆಗಳ ಹೆಸರಾದ ನಿಮ್ಮ ಮೈರಾ ಶೋರೂಮ್ನಲ್ಲಿ ಹೊಸ ವರ್ಷದ ವಿಶೇಷ ಆಫರ್ಗಳು ನಡೆಯುತ್ತಿವೆ. ಚಿಕ್ಕ ಮಕ್ಕಳ ಹಾಗೂ ಮಹಿಳೆಯರ ಎಲ್ಲಾ ಬಗೆಯ ಬಟ್ಟೆಗಳ ಮೇಲೆ ಪ್ರತಿಶತ ಮೂವತ್ತು ಪರ್ಸೆಂಟ್, ನಲವತ್ತು ಪರ್ಸೆಂಟ್ ಹಾಗೂ ಶೇಕಡ ಐವತ್ತರಷ್ಟು ವಿಶೇಷ ರಿಯಾಯಿತಿ ಸಿಗಲಿದೆ. ಪುರುಷರ ಎಲ್ಲಾ ಬ್ರ್ಯಾಂಡ್ಗಳಲ್ಲಿ Spykar, Arrow, Blackberry, Being Human, Crocodile ಬ್ರ್ಯಾಂಡ್ಗಳಲ್ಲಿ ಐವತ್ತು ಪರ್ಸೆಂಟ್ ವರೆಗೆ ರಿಯಾಯಿತಿ ನೀಡ್ತಿವೆ. ನಿಮ್ಮ ಹೊಸ ವರ್ಷವನ್ನ ನಮ್ಮ ಮೈರಾ ಜೊತೆ ಖುಷಿಯಿಂದ ಆಚರಿಸಿ. ಇಂದೇ ಭೇಟಿ ನೀಡಿ. Group of Myra showroom, Yadawad Circle, Lokapur Road, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.